ಏಪ್ರಿಲ್ ಇಪ್ಪತ್ತೈದರಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಯೋಧ್ಯ ಮಂದಿರದ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಶ್ರೀ ಬಸವೇಶ್ವರ ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಅಯೋಧ್ಯ ರಾಮಯ್ಯ ಬಯಲಾಟದ ದೊಡ್ಡಾಟ ಪ್ರದರ್ಶನ ನಡೆಯಿತು. ಚಿಟಿಗೇನಹಾಳು ಸೋಮಶೇಖರ್ ವಿರಚಿತ ಅಯೋಧ್ಯ ರಾಮಯ್ಯ ಪೌರಾಣಿಕ ಬಯಲಾಟದ ದೊಡ್ಡಾಟ ಪ್ರಥಮ ಬಾರಿಗೆ ಅಯೋಧ್ಯದಲ್ಲಿ ಪ್ರದರ್ಶನಗೊಂಡಿತ್ತು. ಬಾಲರಾಮನ ಪಾತ್ರದಲ್ಲಿ ಜೀವನದ ಆಂಜನೇಯ ಪಾತ್ರದಲ್ಲಿ ವೆಂಕಟೇಶ್ ಕಂಪ್ಲಿ, ಶ್ರೀರಾಮನ ಪಾತ್ರದಲ್ಲಿ ಕರಿಬಸಪ್ಪ, ರಾವಣನ ಪಾತ್ರ ಸೋಮಶೇಖರ್, ತ್ರಿಶೂಲ ಶೂರನ ಪಾತ್ರದಲ್ಲಿ ಚಂದ್ರ, ಲಕ್ಷ್ಮಣನ ಪಾತ್ರದಲ್ಲಿ ಜನಾರ್ದನ್ ಪ್ರದರ್ಶಿಸಿದ್ರು. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಯೋಧ್ಯದಲ್ಲಿ ರಾಮಾಯಣ ಮತ್ತು ಅಯೋಧ್ಯ ರಾಮಯ್ಯ ಬಯಲಾಟದ ದೊಡ್ಡಾಟದಲ್ಲಿ ಪ್ರದರ್ಶನ ನೀಡಿದ್ದ ಏಕೈಕ ಕಲಾವಿದೆ ಕರ್ನಾಟಕದ ವಿಜಯನಗರ ಜಿಲ್ಲಾ ಕೊಡ್ಲಿಗಿ ತಾಲೂಕಿನ ವಿರುಪಾಪುರ ಗ್ರಾಮದ ಶಶಿಕಲಾ ಸೀತಾಮಾತೆಯ ಪಾತ್ರ ಮಾಡಿ ದಕ್ಷಿಣಾದಿ ಹಾಡುಗಳನ್ನು ಹಾಡಿ ಅಯೋಧ್ಯೆಯ ನಗರಕ್ಕೆ ಒಳ್ಳೆಯ ಮೆರುಗು ತಂದುಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅಯೋಧ್ಯೆಯಲ್ಲಿ ಈ ಬಯಲಾಟವನ್ನು ಹಿಂದಿ ಭಾಷೆಯಲ್ಲಿ ಪ್ರದರ್ಶಿಸಲು ಹೇಳಿದ್ದಾರೆ. ಸಂಗೀತ ಬಳಗದವರು ಚದಂ ವೆಂಕಟೇಶ್ ಮೇಸ್ಟ್ರು, ತಬಲಾ ಯರಿಸ್ವಾಮಿ, ಇಟಗಿ ಸಾರಥಿ ಶಿವು, ಹಿಮ್ಮೇಳ ಕಲಾವಿದರು ಹೊಸೂರಪ್ಪ, ಶೇಖರಪ್ಪ ಇಟ್ಟಗಿ, ಮೇಕಪ್ ಆರ್ಟಿಸ್ಟ್ ಕಲಾವಿದರು ಗಂಗಾಧರ್ ಸಾಹುಕಾರ್, ಶಂಭುಲಿಂಗನಗೌಡ ಭಾಗಿಯಾಗಿದ್ರು.
ವಂದನೆ ಬಾರೋ ಗುರುವರನೇ, ದಯ ತೋರೋ ಶಂಕರನೇ.
ಆಯಿತು.
ಹಾ.
ಅಯ್ಯೋ, ಈಗ ನಾನು ಏನು ಮಾಡಲಿ? ನಿನ್ನ ಅಣ್ಣನನ್ನು ಜಾಗ್ರತೆಯಿಂದ ಕರೆದುಕೊಂಡು ಬಾ ಕಂಡೆಯ ಮೈದುನನಾದ ಲಕ್ಷ್ಮಣ.
ಆಹೋ ತಾಯಿಯಾದ ಸೀತಾದೇವಿ, ಇದೇನು ಮಾತನ್ನಾಡುವೆ? ಆಹೋ ಸೀತಾ ಮಾತಾ,
ಮೈದುನನಾದ ಲಕ್ಷ್ಮಣ,
ನನ್ನ ಅಣ್ಣಯ್ಯನಾದ ಶ್ರೀರಾಮಚಂದ್ರ ದೇವನನ್ನು ಸಂಹರಿಸಲು ಆ ಯಾವ ಪ್ರಾಣಿಯಿಂದ ಸಾಧ್ಯ? ಅಹೋ ಸೀತಾ ಮಾತಾ, ಆತನನ್ನೇನು ಸಾಮಾನ್ಯದಾತನೆಂದು ತಿಳಿದಿರುವೆಯ? ಈ ಖೋ ಈ ಒಂದು ಗಳಿಗೆಯಲ್ಲಿ ನೀನು ಬೇಡಿದ ಆ ಸುಂದರವಾದ ಜಿಂಕೆಯ ಸಮೇತ ನಿನ್ನ ಎದುರಿಗೆ ಎದುರಿಗೆ ಬರುವನು. ನೀನು ಈ ರೀತಿ ಭಯಪಡುವುದು ತರವಲ್ಲವಮ್ಮ ಮಾಥೇ ಪರಮ ಪುನೀತೆ. ಈ ಎನ್ನ ದೈವವನ್ನು ಹದಿನಾಲ್ಕು ವರ್ಷ ನಾನೇ ವನವಾಸದಲ್ಲಿ ಕಾಯ್ದುಕೊಂಡಿರುವನು. ನಿನಗೆ ಈ ಹಠವು ತರವಲ್ಲವಮ್ಮ ಮಾಥೇ ಪರಮ ಪ್ರಖ್ಯಾತೆ.
ಮೈದನನಾದ ಲಕ್ಷ್ಮಣ,
ಅತ್ತಿಗೆಯಾದ ಸೀತಾದೇವಿ,
ನೀವಿರುವರ ಹಿಂದೆ ನಾನು ಕೂಡ ಬರುವೆನು, ನನ್ನನ್ನು ಕರೆದುಕೊಂಡು ಹೋಗಿರಿ, ಹೇಳುವನಿ ಕೇಳಿರಿ.
ಹಾಗೆಯೇ ಶಾಂತಗುಣ ಚಿತ್ತಳಾದ ಸೀತಾ ಸುಗುಣ ಸಂಪೀತ ಹಾಗೆ ಕಾಂತೆ ಹಾಗಾದ ಹಾಗಾದರೆ ನಿನ್ನ ಇಷ್ಟದಂತೆ ಎನ್ನಗಿಂದ ವನವಾಸಕ್ಕೆ ಬರಲು ವಿದ್ಯುಕ್ತಳಾಗು.
ಕಾಂತ, ಸುಂದರ,
ಅಗೋ ತಮ್ಮನಾದ ಲಕ್ಷ್ಮಣ,
ಅಣ್ಣಯ್ಯನಾದ ಶ್ರೀರಾಮಚಂದ್ರ,
ಹಾಗಾದರೆ ವನವಾಸಕ್ಕೆ ತೆರಳು ವಿದ್ಯುಕ್ತನಾಗು. ಅಗೋ ಅನುಜ,
ಓ ಅಗ್ರಜ,
ರಾಜ ಸುಪುತ್ರರೆಂಬ ಈ ಉಡುಪುಗಳನ್ನು ತೊರೆದು ನಾರಮಣಿಯಂ ಧರಿಸಿ ಕೊಂಡ ಅರಣ್ಯಕ್ಕೆ ಪ್ರಯಾಣವನ್ನು ಬಳಸೋಣ ನಡಿತಮ್ಮ.
ಸುಂದರ,
ನೀನು ಈ ದುಃಖಿ ಈ ಬರಿ ದುಃಖಿಸುವುದು ತರವೇ? ಅದೇ ಸುಂದರಿ,
ಸುಂದರ,
ತಾಯಿಯಾದ ಕೈಕೆಯು ನೀಡಿದ ಹದಿನಾಲ್ಕು ವರಸವನ ವಾಸವನ್ನು ಕೇವಲ ಹದಿನಾಲ್ಕು ದಿನದಂತೆ ಕಳೆದು ಬರ್ತೇನೆ. ನೀನು ಮಾತ್ರ ಅತ್ತೆ ಮಾವ ಮೈದಿನರಲ್ಲಿ ಭೇದವನ್ನು ಊಹಿಸದೆ ಪ್ರೀತಿಯಿಂದ ಕಾಲವನ್ನು ಕಳೆ. ಅದೇ ಸುಂದರೇ,
ಸುಂದರ,
ಹಾಗಾದರೆ ನಾನನ್ನು ವನ- ವನವಾಸಕ್ಕೆ ತೆರಳುತ್ತೇನೆ. ಸೀತಾ ಸುಗಣ ಸಂಪೀತ ಅದೇ ವಲ್ಲಭೇ,
ವಲ್ಲಭನೇ, ನಾನೊಬ್ಬಳೇ ಈ ಅರಮನೆಯಲ್ಲಿ ಜೀವಿಸಲಾರೆನು.
ಹ.
ಎಲ್ಲರನ್ನು ಕರೆದುಕೊಂಡು ಹೋಗಿ ಎಂದು ನಿನ್ನನ್ನು ಬೇಡಿಕೊಳ್ಳುವನು ಪ್ರಾಣೇಶ್ವರ, ಹೃದಯೇಶ್ವರ.
ಅಹೋ ಅತ್ತಿಗೆಯಾದ ಸೀತಾದೇವಿ, ಇದೇನು ಮಾತನಾಡುವೆ?
ಮೈದುನ,
ಜನಕ ರಾಜನ ಪುತ್ರಿಯಾಗಿ ಜನಿಸಿ ಧನ ಕನಕ ವಜ್ರ ವೈಡೂರ್ಯ ಆಭರಣಗಳನ್ನು ಧರಿಸಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದ ನಿನ್ನನ್ನು ಅಯ್ಯೋ ಆ ಗೊಂಡಾರಣ್ಯಕ್ಕೆ ಕರೆದೊಯ್ಯಬೇಕೇ?
ಘೋರವೇ, ಅಯ್ಯೋ ದೈವವೇ, ಇದು ಎಂತ ಘೋರವೇ. ನಾನು ಅದೇ ದುಃಖಕ್ಕೆ ಭಾಜನನಾದೆ.
ಒಂದ್ ಎರಡು ನಿಮಿಷದ ವಿಡಿಯೋ ಮಾಡೋಣ. ಸುವರ್ಣ ನ್ಯೂಸ್ ಕೇಳ್ಯಾರ.
ಹಸಿದರೆ ಮಾನವೇ.
ನಮ್ಮ ನಮ್ಮ ಹೋಗೋದು ಬೇಡ. ಇಲ್ಲ ಇಲ್ಲ, ಫಸ್ಟ್ ಡೆಲ್ಲಿ ನ್ಯೂಸ್ ಇಲ್ಲ ಆಗಲ್ಲ, ಲೋಕಲ್. ಇಲ್ಲ, ಲೋಕಲ್ ಆಗಲ್ಲ ಫಸ್ಟ್.